Audio Jungle.
ಎಲ್ಲ ಗೌರವಾನ್ವಿತ ಎಲ್ಲ ನಾಯಕ ಬಂಧುಗಳಿಗೂ ಸಹ ಆದರದ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಎಲ್ಲರಿಗೂ ಸಹ ಊಟದ ವ್ಯವಸ್ಥೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಊಟ.
ಈ ಸುಂದರ ಸಮಾರಂಭದಲ್ಲಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಮಾನ್ಯ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ಹಾಗೂ ಎಂ ಆರ್ ಮುರಳಿ ಸರ್ ಅವರೇ, ರಘುಪತಿ ಸರ್ ಅವರೇ, ಹಾಗೂ ಜಗದೀಶ್ ಅವರೇ, ನಾಗರಾಜ್ ಅವರೇ, ಸಂಗೊಳ್ಳಿ ವೆಂಕಟೇಶ್ ಅವರೇ, ವೆಂಕಟೇಶ್ ಸರ್ ಅವರೇ, ಹಾಗೂ ಕೌನ್ಸಿಲರ್ ಆದಂಥ ಜವಿ ಅವರೇ, ಹಾಗೂ ನನ್ನ ಪತಿಯವರು ಕೂಡ ಇದೇ ವೇದಿಕೆಯಲ್ಲಿ ಇದ್ದಾರೆ, ಸುರೇಶ್ ಅವರೇ, ಹಾಗೆ ಸಮಾಜದ ಎಲ್ಲ ಮುಖಂಡರು ಕೂಡ ಆಗಮಿಸಿದ್ದೀರಾ, ಎಲ್ಲರೂ ಕೂಡ ಉಪಸ್ಥಿತರಿದ್ದೀರಾ. ಹೆಸರು ಹೇಳಲಿಲ್ಲ ಅಂತ ತಾವು ಅನ್ಯತಾ ಭಾವಿಸಬಾರ್ದು. ಹಾಗೂ ಕುರುಬರಪೇಟೆಯ ಎಲ್ಲ ನನ್ನ ಅಕ್ಕಂದಿರು, ತಂಗಿಯಂದಿರು, ತಾಯಂದಿರು, ಅಣ್ಣ ತಮ್ಮಂದಿರು ಎಲ್ಲರೂ ಕೂಡ ಇಲ್ಲಿ ಉಪಸ್ಥಿತರಿದ್ದೀರಾ. ತಮ್ಗೆಲ್ರಿಗೂ ಕೂಡ ಹಬ್ಬದ ಶುಭಾಶಯಗಳನ್ನ ನಾನು ಕೋರ್ತಾ ಇದ್ದೀನಿ. ಬಹಳ ವಿಜೃಂಭಣೆಯಿಂದ ನಾಲ್ಕು ದಿನದಿಂದ ತಾವೆಲ್ಲರೂ ಕೂಡ ಬಹಳ ವಿಜೃಂಭಣೆಯಿಂದ ಒಂದು ಸಂತೋಷದ ಸಡಗರದಿಂದ ತಾವೆಲ್ಲರೂ ಕೂಡ ಮನೆಗಳಲ್ಲಿ ಒಂದು ಹಬ್ಬದ ವಾತಾವರಣವನ್ನ ನಿರ್ಮಾಣ ಮಾಡಿ ಸೊ ಬಹಳ ಒಂದು ಆ ಪ್ರಾಮಾಣಿಕತೆಯಿಂದ, ಶ್ರದ್ಧೆಯಿಂದ ಮತ್ತೆ ಗೌರವಪೂರ್ವಕವಾಗಿ ದೀಪಗಳನ್ನ ಮಾಡಿ ಅದಕ್ಕೆ ಯಾವುದೇ ರೀತಿ ಕಳಂಕ ಬರದಂಗೆ ನಮ್ಮ ಅದು ಒಂದು ಸಂಪ್ರದಾಯಗಳನ್ನ ಪಾಲಿಸಿಕೊಂಡು ತಾವೆಲ್ಲರೂ ಕೂಡ ಮನೆ ಮನೆಯಿಂದ ದೀಪಗಳನ್ನ ಮಾಡ್ಕೊಂಡು ಬಹಳ ಶ್ರದ್ಧಾ ಭಕ್ತಿಯಿಂದ ತಾವು ಬಂದಿದ್ದೀರಾ. ಆ ಗೌರಿ ಮಾತೆ ನಮ್ಮ ಹಾಲು ಮತಸ್ಥರ ದೇವತೆ ತಮ್ಗೆಲ್ರಿಗೂ ಕೂಡ ಒಳ್ಳೇದ್ ಮಾಡ್ಲಿ. ನಿಮ್ಮೆಲ್ರಿಗೂ ಕೂಡ ಉತ್ತಮವಾದಂತ ಆರೋಗ್ಯ ಮತ್ತೆ ಸಂಪತ್ತು, ನೆಮ್ಮದಿ, ತಮ್ಗೆ ಉತ್ತಮವಾದಂತ ಬೆಳೆ ಮಳೆ ಆಗ್ಲಿ. ತಾವೆಲ್ಲರೂ ಕೂಡ ನೆಮ್ಮದಿಯಿಂದ ತಮ್ಮ ಸಂಸಾರಗಳ ಜೊತೆ ತಾವೆಲ್ಲರೂ ಕೂಡ ಜೀವನ ಮಾಡ್ಲಿ ಅಂತ ನಾನು ಆ ದೇವತೆಯಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ನಿಮ್ಮೆಲ್ರಿಗೂ ಕೂಡ ನನ್ಗೆ ಒಂದು ಈ ಒಂದು ಸುಂದರ ಸಮಾರಂಭಕ್ಕೆ ತಾವೆಲ್ಲರೂ ಕೂಡ ಇನ್ವೈಟ್ ಮಾಡಿ ನನ್ನನ್ನ ಕರೆಸ್ಕೊಂಡು ಸೊ ಗೌರವಪೂರ್ವಕವಾಗಿ ನನ್ನನ್ನು ಕೂಡ ಆಶೀರ್ವಾದ ಮಾಡಿದ್ದೀರಾ. ತಮ್ಗೆಲ್ರಿಗೂ ಕೂಡ ವಂದಿಸ್ತಾ ಈ ಮಾತನ್ನ ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಗೆಲ್ರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಾನು ಈ ಪೇಟೆಯವರಿಗೆ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
Side side side.
ಆ ಪಕ್ಕ ಪಾಯಿಂಟ್.